ಜೈ ಭೀಮ್ ಬಂಧುಗಳೇ, ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮಾಲೂರು ಪಟ್ಟಣದ ಹೋಂಡಾ ಗ್ರೌಂಡ್ ಏನಿದೆ ಅಲ್ಲಿ ಸಮಾನ ಮನಸ್ಕರು, ಪ್ರಗತಿಪರರು, ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ನಾವು ಬಿ ಆ, ಸಂವಿಧಾನ ರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನು, ಈ ಕಟ್ಟೆ ಕಡೆಯ ವ್ಯಕ್ತಿಗೂ ಈ ದೇಶದಲ್ಲಿ ಸಂವಿಧಾನ ಇವತ್ತು ಸುರಕ್ಷಿತವಾಗಿದೆ. ಎಲ್ಲ ಬದುಕುವ ಹಕ್ಕುಗಳನ್ನು, ಮೂಲಭೂತ ಹಕ್ಕುಗಳನ್ನು ಈ ಸಂವಿಧಾನ ಕೊಟ್ಟಿದೆ. ಇದರ ಷಡ್ಯಂತ್ರ ಭಾಗವಾಗಿ ಇಂದು ನೂರರ ಸಂಭ್ರಮ ಆರ್ ಎಸ್ ಎಸ್ ಇದನ್ನು ಈ ಸಂವಿ ಈ ದೇಶದ ಸಂವಿಧಾನವನ್ನು ಕಿತ್ತೆಸೆಯಲು ನಾನಾ ಕಸರತ್ತು ಮಾಡ್ತಾ ಇದೆ. ಅವರಿಗೆಲ್ಲ ನಾವು ಈ ಇಪ್ಪತ್ತಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಈ ಭಾರತ ದೇಶಕ್ಕೆ ಅತಿ ದೊಡ್ಡ ಸಂವಿಧಾನವನ್ನು ಸರ್ವ ಸಮರ್ಪಣೆ ಮಾಡಿದ ದಿನವಾಗಿರೋದ್ರಿಂದ ನಾವು ಈ ಮಾಲೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂವಿಧಾನದ ರಥೋತ್ಸವ ಮಾಡ್ತೀವಿ ಮತ್ತು ನೀಲಿಮಯವನ್ನು ಮಾಡಬೇಕಂತ ಎಲ್ಲಾ ಪ್ರಗತಿಪರರು ನಾವು ಈ ಕಾರ್ಯಕ್ರಮವನ್ನು ನಂಬಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಬಹುಭಾಗಗಳಿಂದ ಮತ್ತು ತಾಲೂಕಿನ ಎಲ್ಲ ಹಳ್ಳಿಗಳಿಂದ ದಲಿತರು, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಅಭೂತವಾಗಿ ಯಶಸ್ವಿ ಮಾಡಬೇಕೆಂದು ಎಲ್ಲರಿಗೂ ಸವಿನಯ ಪ್ರಾರ್ಥನೆ ಮಾಡ್ತಿದ್ದೇನೆ ಬಂಧುಗಳೇ. ಜೈ ಭೀಮ್. ಅತಿ ಹೆಚ್ಚು ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು ಮತ್ತು ಎಲ್ಲ ವರ್ಗದ ಕಟ್ಟಕಡೆಯ ವ್ಯಕ್ತಿ, ಎಲ್ಲಾ ಜಾತಿಯ ಬಡವರು ಈ ಕಾರ್ಯಕ್ರಮಕ್ಕೆ ಬಂದು ಸೇರಲಿದ್ದಾರೆ. ನಮ್ಮ ಒಂದು ಈ ಆರ್ಗನೈಸ್ ಸಮಿತಿ ಏನಿದೆ, ಆ ಸಮಿತಿಯವರು ಸುಮಾರು ಒಂದು ಹತ್ತು ಸಾವಿರ ಜನವನ್ನು ಸೇರಿಸುವ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ. ಇದು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ಒಂದು ಸ್ಫೂರ್ತಿಯಾದ ಕಾರ್ಯಕ್ರಮ ಅಂತ ಭಾವಿಸಿ ಸಮಾನ ಮನಸ್ಕರು ಈ ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ಈ ದೇಶವನ್ನು ಪ್ರಬುದ್ಧ ದೇಶವಾಗಿ ಕಟ್ಟುವ ಕಾರ್ಯಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ನೀವು ಬನ್ನಿ, ನಿಮ್ಮೂರನ್ನು ಕರೆತನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯ ಮಾಡಿ ಅಂತ. ಜೈ ಭೀಮ್, ನಮೋ ಬುದ್ಧಾಯ.